ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿ ಕತ್ರಿಗುಪ್ಪೆ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಎಲ್ಲಾ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು, ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾಧಿಕಾರಿ ಮುನಿಕೃಷ್ಣಪ್ಪ ಅವರು ಚುನಾವಣೆಯನ್ನು ನಡೆಸಿದರು. ಅಧ್ಯಕ್ಷರ ಸ್ಥಾನಕ್ಕೆ ಕೆ.ಎಸ್ ನಾರಾಯಣಸ್ವಾಮಿ, ಉಪಾಧ್ಯಕ್ಷರ ಸ್ಥಾನಕ್ಕೆ ಅಜಪ್ಪ ನಾಮಪತ್ರವನ್ನು ಸಲ್ಲಿಸಿದ್ದು, ಪ್ರತಿಸ್ಪರ್ಧಿ ಯಾರೂ ಇಲ್ಲದ ಕಾರಣಕ್ಕೆ ಇಬ್ಬರು ಕೂಡ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಅಂತ ಹೇಳಿ ಚುನಾವಣಾಧಿಕಾರಿ ಘೋಷಣೆಯನ್ನ ಮಾಡಿದರು. ನೂತನವಾಗಿ ಆಯ್ಕೆಯಾದ ಅಧ್ಯಕ್ಷ ಕೆ.ಎಸ್ ನಾರಾಯಣಸ್ವಾಮಿ ಅವರು ಮಾತನಾಡಿ, ಹಾಲು ಉತ್ಪಾದಕರ ಎಲ್ಲ ನಿರ್ದೇಶಕರು ರೈತರನ್ನ ಜೊತೆಗೆ ತೆಗೆದುಕೊಂಡು ಡೈರಿಯನ್ನ ಇನ್ನೂ ಕೂಡ ಹೆಚ್ಚಾಗಿ ಅಭಿವೃದ್ಧಿಪಡಿಸಿ ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ರೈತರ ಮನೆ ಬಾಗಿಲಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಕಾರ್ಯದರ್ಶಿ ಅಶ್ವಥಪ್ಪ, ನಿರ್ದೇಶಕರಾದಂಥ ಕೆಆರ್ ವಿನಾಯಕ್ ರೆಡ್ಡಿ, ಮಂಜುನಾಥ್, ಇಮಾಮ್ ಖಾನ್, ಗೋವಿಂದ ರೆಡ್ಡಿ ಸೇರಿದಂತೆ ಹಲವಾರು ಜನರು ಹಾಜರಾಗಿದ್ದರು.
ಕತ್ತರಿಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಕತ್ತರಿಗುಪ್ಪೆ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇದರ ಮುಂದಿನ 5 ವರ್ಷಗಳ ಅವಧಿಗೆ ಆಡಳಿತ ಮಂಡಳಿ ಅಧ್ಯಕ್ಷರಾಗಿ ನಾಮಪತ್ರವನ್ನು ಕೆ.ಎಸ್ ನಾರಾಯಣಸ್ವಾಮಿ ಅವರು ಒಬ್ಬರು ಒಂದು ನಾಮಪತ್ರ, ಏಕಮಾತ್ರ ನಾಮಪತ್ರ ಮಾತ್ರ ಸಲ್ಲಿಸಿರುತ್ತಾರೆ. ಉಪಾಧ್ಯಕ್ಷರಾಗಿ ಆಂಜಪ್ಪ ನರಸಿಂಹಪ್ಪ ಅವರು ಏಕಮಾತ್ರ ನಾಮಪತ್ರ ಸಲ್ಲಿಸಿರುತ್ತಾರೆ. ಆದ್ದರಿಂದ ಇವರುಗಳಿಗೆ ಪ್ರತಿಸ್ಪರ್ಧಿಗಳು ಯಾರೂ ಇಲ್ಲದ ಕಾರಣ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾಗಿ ಅವರು ಅವಿರೋಧವಾಗಿ ಮುಂದಿನ 5 ವರ್ಷಗಳ ಅವಧಿಗೆ ಆಯ್ಕೆಯಾಗಿರ್ತಾರೆ. ಈ ಆಡಳಿತ ಮಂಡಳಿ ಹಿಂಗಿರುತ್ತೆ: ಕೆ ಸುಬ್ರಾಯಪ್ಪ ಅಧ್ಯಕ್ಷರು, ಆಂಜಪ್ಪ ನರಸಿಂಹಪ್ಪ ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು Sriram Reddy Bachappa, MN. Govinda Reddy, M Narayanaswamy, K V. Nagesh Venkatarayappa, Babu Reddy Venkatanarayanappa, Muniyappa Venkatarayappa, Muniyanjappa Tirumalappa, Manjunatha Thimmaiah, Imam Khan Dawat Khan, K R. Vinayaka Reddy Ramareddy, Jagadamba Venkatareddy, Radhamma Rajappa. ಇವರು 27, 28 ಈ ಅವಧಿಗೆ, 5 ವರ್ಷಗಳ ಅವಧಿಗೆ ಈ ಒಂದು ಕತ್ತರಿಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಕತ್ತರಿಗುಪ್ಪೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ನಾನು ಸತತವಾಗಿ ಎರಡನೇ ಬಾರಿ ಆಯ್ಕೆ ಮಾಡಿದಂಥ ಎಲ್ಲ ಹಾಲು ಉತ್ಪಾದಕರಿಗೂ ಹಾಗೂ ನಮ್ಮ ಗ್ರಾಮದ ಮುಖಂಡರಿಗೂ, ನನ್ನ ಸಹೋದ್ಯೋಗಿಗಳಾದಂಥ ನಿರ್ದೇಶಕರಿಗೂ, ಎಲ್ಲ 13 ಜನ ನಿರ್ದೇಶಕರಿಗೂ, ನಮ್ಮ ಮಾನ್ಯ ಸಚಿವರಾದಂಥ ಡಾಕ್ಟರ್ MC Sudhakar Reddy ಅವರಿಗೂ ಧನ್ಯವಾದಗಳನ್ನು ತಲುಪಿಸ್ತಾ, ಈ ಅವಧಿಗೆ ನನ್ನ 24ರಿಂದ 28ರವರೆಗೆ ಏನು ಆಯ್ಕೆ ಮಾಡಿದ್ದಾರೆ, ಈ ಅವಧಿಯಲ್ಲಿ ಜನಗಳ ಹಾಲು ಉತ್ಪಾದಕರ ಭರವಸೆಗಳು ಹುಸಿಯಾಗದಂತೆ ನಮ್ಮ ಉತ್ಪಾದಕರ ಸಹಕಾರ ಸಂಘದಿಂದ ಹಲವಾರು ಅಭಿವೃದ್ಧಿ ಕಾಮಗಾರಿಗಳಾಗಬೇಕಾಗಿದೆ. ಉತ್ಪಾದಕರಿಗೆ ಒಳ್ಳೆ ಉತ್ತಮವಾದಂಥ ದರ ಕೊಡಿಸೋದಾಗಲಿ, ಸರ್ಕಾರದಿಂದ ಅನುದಾನ ಬರೋದಾಗಲಿ, ಇನ್ನು ನಮ್ಮ ದನಕರುಗಳಿಗೆ ಒಳ್ಳೆ ಲಸಿಕೆ ಕೊಡಿಸೋದಾಗಲಿ, ಉತ್ತಮ ರೀತಿಯಲ್ಲಿ ಇನ್ನು ಒಳ್ಳೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನನ್ನ ಎರಡನೇ ಬಾರಿಗೆ ಆಯ್ಕೆ ಮಾಡಿದ್ದಾರೆ. ಇವರಿಗೆಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ.